ನಮಸ್ಕಾರ, ಹಾಯ್, ನಾನು ವಿದ್ಯಾ ಮಲ್ನಾಡ್ ಮಾತಾಡ್ತಾ ಇರೋದು. dharmastaladaಲ್ಲಿ ಚಿನ್ನಯ್ಯ ಅಥವಾ Maskman ಇದಾನಲ್ಲ, ಇವನಿಗೆ ಮಂಪರು ಪರೀಕ್ಷೆ ಅಥವಾ ನಾರ್ಕೋ ಟೆಸ್ಟ್ ಮಾಡಿ ಆಗ ಎಲ್ಲನೂ ಬಾಯ್ ಬಿಟ್ಬಿಡ್ತಾನೆ. ಇವನನ್ನ ಯಾರು ಕಳ್ಸಿದ್ರು, ಆ ಬುರುಡೆ ಯಾರ್ದು, ಇವನ್ ಹಿಂದೆ ಏನ್ ಮಾಡೋಕ್ ಹೊರಟಿದ್ರು, ಪ್ಲಾನ್ ಏನು, ಯಾರ್ಯಾರು ಇದಾರೆ ಇದ್ರ ಜೊತೆಗೆ, ದುಡ್ಡೇನಾದ್ರೂ ಕೊಟ್ಟಿದ್ದಾರಾ, ಇದೆಲ್ಲದೂ ಗೊತ್ತಾಗುತ್ತೆ. ಒಂದು ಮಂಪರು ಪರೀಕ್ಷೆ ಮಾಡ್ಬಿಡಿ ಅಂತ ಕೇಳ್ತಾ ಇದಾರಲ್ವಾ. ಸೊ ಈ ಮಂಪರು ಪರೀಕ್ಷೆ ಮಾಡೋದು ಅಷ್ಟೊಂದು ಸುಲಭನಾ? ಈ ಮಂಪರು ಪರೀಕ್ಷೆ ಅಥವಾ ನಾರ್ಕೋ ಟೆಸ್ಟ್ ಹೇಗ್ ಮಾಡ್ತಾರೆ, ಹೇಗ್ ರೆಸ್ಪಾಂಡ್ ಮಾಡ್ತಾರೆ ಇವ್ರುಗಳು, ಯಾರಿಗ್ ಮಾಡ್ತಾರೆ ಇದನ್ನ, ಇದ್ರ ಬಗ್ಗೆ ಡೀಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಈ ಮಂಪರು ಪರೀಕ್ಷೆ ಅಥವಾ ನಾರ್ಕೋ ಟೆಸ್ಟ್ ಇದು ತನಿಖೆಯಲ್ಲಿ ಯಾವಾಗ ಆರೋಪಿ ಸತ್ಯ ಬಾಯ್ಬಿಡ್ತಿಲ್ಲ ಅಥವಾ ಯಾಮಾರಿಸ್ತಾ ಇದ್ದಾನೆ ಅನ್ನೋ ಅನುಮಾನಗಳು ಬರುತ್ತೋ ಆಗ ಈ ಮಂಪರು ಪರೀಕ್ಷೆ ಮಾಡ್ಬೋದು ಬೇಕಾದ್ರೆ. ಹೆಂಗೆ ಅಂತ ನಿಮ್ಗನ್ಸುತ್ತೆ? ಈ ಸೋಡಿಯಂ ಥಯೋಪೆಂಟಾಲ್ ಮತ್ತು ಎಥನಾಲ್ ಅಂತ ಅಂದ್ರೆ ಇದು ಡ್ರಗ್ ನೇಮ್, ಇದು ಮೆಡಿಸನ್ನು. ಇದನ್ನ ಇಂಜೆಕ್ಟ್ ಮಾಡ್ತಾರೆ, ಇಂಜೆಕ್ಷನ್ ಕೊಡ್ತಾರೆ ಆರೋಪಿಗೆ. ಆಗ ಸ್ವಲ್ಪ ಹೊತ್ತು ಮಾತ್ರ ಅವನು ಸಬ್ ಕಾನ್ಶಿಯಸ್ ಮೈಂಡಿಗೆ ಹೋಗ್ತಾನೆ. ಅಂದ್ರೆ ಅವನಿಗೆ ಅವನ ಮೇಲೆ ಹಿಡ್ತಾ ಇರಲ್ಲ, ಇದನ್ನ ಹೇಳ್ಬಾರ್ದು, ನಾನು ಇಷ್ಟನ್ ಮಾತ್ರ ಹೇಳ್ಬೇಕು, ಹಂಗಾಗಿ ನಿಜ ಹೊರಗ್ ಬರುತ್ತೆ ಅಂತ ನಂಬ್ತಾರೆ ಇದನ್ನ. ಯಾರ್ಯಾರು ಇರ್ತಾರೆ ಆರೋಪಿ ಸುತ್ತ, ಹೋದ ತಕ್ಷಣ ಇಂಜೆಕ್ಷನ್ ಕೊಡ್ತಾರ ಅಂತ ನೀವು ಕೇಳಿದ್ರೆ ಇಲ್ಲ. ನೋಡಿ, ಒಂದು ಟೀಮೇ ಇರುತ್ತೆ ಇದಕ್ಕೆ. ಅನಸ್ತೇಷಿಯಾ ಡಾಕ್ಟರ್ ಇರ್ತಾರೆ, ಅಂದ್ರೆ ಅನಸ್ತೇಷಿಯಾ ಕೊಡ್ಬೇಕಲ್ಲ, ಈ ಮೆಡಿಸನ್ ಇಂಜೆಕ್ಟ್ ಮಾಡ್ಬೇಕಲ್ಲ, ಅವ್ರು ಇರ್ತಾರೆ. ಮೆಡಿಸನ್ ಡಾಕ್ಟರ್ ಇರ್ತಾರೆ, ಬಿ ಪಿ ಏನಾದ್ರು ವೇರಿಯೇಷನ್ ಆಗ್ತಾ ಇದೆಯಾ ಅವನಿಗೆ ಅಂತ ನೋಡೋಕೆ. ಆಮೇಲೆ ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಇರ್ತಾರೆ, ಫಾರೆನ್ಸಿಕ್ ಎಕ್ಸ್ಪರ್ಟ್ಸ್ ಇರ್ತಾರೆ, ಸೈಕಾಲಜಿಸ್ಟ್ಗಳಿರ್ತಾರೆ. ಸೈಕಾಲಜಿಸ್ಟ್ಗಳು ಅವರೇ ನಿಧಾನಕ್ಕೆ ಪದೇ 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 ಪ್ರಶ್ನೆ ಈಗ ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಕೇಳ್ತಾರೆ. ಅಂದ್ರೆ ಈ ತರ ಈ ತರ ಕ್ವೆಶನ್ಸ್ ಆನ್ಸರ್ ನಮಗ್ ಬೇಕು ಅಂತ ಸೈಕಾಲಜಿಸ್ಟ್ಗೆ ಮೊದಲೇ ಹೇಳಿರ್ತಾರೆ. ಸೊ ಅವರು ಅದನ್ನ ನಿಧಾನವಾಗಿ ಪ್ರಶ್ನೆ ಕೇಳ್ತಾ ಹೋಗ್ತಾರೆ. ಇಷ್ಟು ಜನರ ಒಂದು ಟೀಮ್ ಇದ್ರಲ್ಲಿ ಕೆಲಸ ಮಾಡುತ್ತೆ. ಆಮೇಲೆ ಒಂದು ಪ್ರಶ್ನೆ ಕೇಳೋದು, ಅವನು ಆಗ್ಲೂ ಕೂಡ ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ ಅಂತ ಅನ್ಸಿದ್ರೆ ಅದೇ ಪ್ರಶ್ನೆನ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಪದೇ ಪದೇ ಕೇಳ್ತಾರೆ, ಸಮಯ ಕೊಡ್ತಾ ಇರ್ತಾರೆ ಮಧ್ಯ ಮಧ್ಯದಲ್ಲಿ. ಅಂದ್ರೆ ಸೇಮ್ ಆನ್ಸರ್ ಕೊಡ್ತಾ ಇದ್ದಾನಾ ಅಥವಾ ಯಾಮಾರಿಸ್ತಾ ಇದ್ದಾನಾ ಇದನ್ನ ಅಬ್ಸರ್ವ್ ಮಾಡ್ತಾರೆ. ಇದೆಲ್ಲದಕ್ಕಿಂತ ಮುಂಚೆ ಹೆಂಗಪ್ಪ ಅಂತ ಹೇಳಿದ್ರೆ ಒಂದು ಬ್ಲಡ್ ಪ್ರೊಫೈಲ್ ಚೆಕ್ ಮಾಡ್ಬೇಕು. ಬರ್ತಿದ್ದಂಗೆ ಒಂದು ಇಂಜೆಕ್ಷನ್ ಕೊಡೋದು, ಪ್ರಶ್ನೆ ಕೇಳೋದು, ಇನ್ವೆಸ್ಟಿಗೇಷನ್ ಮುಗಿಸ್ಕೊಂಡು ಹೋಗೋದು ಹೀಗಿರಲ್ಲ. ಒಂದು ಬ್ಲಡ್ ಪ್ರೊಫೈಲ್ನ ಸರಿ ಇದೆಯಾ ಅಂತ ನೋಡ್ತಾರೆ. ಅಂದ್ರೆ ಅವನ ಹೈಟ್ ಎಷ್ಟಿದೆ, ವೆಯ್ಟ್ ಎಷ್ಟಿದೆ, ಎಷ್ಟು ಪ್ರಮಾಣದ ಮೆಡಿಸನ್ನ ಅವನಿಗೆ ಇಂಜೆಕ್ಟ್ ಮಾಡಬೇಕು ಡ್ರಗ್ನ, ಇದೆಲ್ಲ ಡಿಸೈಡ್ ಮಾಡ್ತಾರೆ ಅವರ ಹೈಟ್ ಮತ್ತೆ ವೆಯ್ಟ್ ನೋಡಿ. ಈ ಮೆಡಿಸಿನ್ಗೆ ಟ್ರೂತ್ ಸಿರಮ್ ಅಂತ ಕೂಡ ಕರೀತಾರೆ. ಅಂದ್ರೆ ನಿಜ ಬಾಯ್ ಬಿಡಿಸೋದಕ್ಕಲ್ವಾ, ಅದಕ್ಕೊಂದು ಅಡ್ಡ ಹೆಸರು ಟ್ರೂತ್ ಸಿರಮ್ ಅಂತ ಕೂಡ ಕರೀತಾರೆ. ಆಮೇಲೆ ನಿಮಗೆ ಅನ್ಸ್ಬೋದು, ಹಂಗಾದ್ರೆ ಈ ನಾರ್ಕೋ ಟೆಸ್ಟ್ ಮಾಡಿಸಿದ್ರೆ ಯಾಮಾರ್ಸಕ್ಕೆ ಆಗಲ್ವಾ, ಎಲ್ಲ ನಿಜ ಹೇಳ್ತಾರಾ ಅಂತ ಪ್ರಶ್ನೆ ಬಂದ್ರೆ, ಅವ್ರ ಮೈಂಡ್ ಎಷ್ಟು ಪ್ರಮಾಣದ ಸಬ್ ಕಾನ್ಶಿಯಸ್ ಮೈಂಡಿಗೆ ಹೋಗುತ್ತೆ ಅನ್ನೋದ್ರ ಮೇಲೆ ಮ್ಯಾಟ್ರ್ ಆಗುತ್ತೆ. ಒಂದೊಂದ್ಸಲ ಏನಾಗುತ್ತೆ ಗೊತ್ತಾ, ಈ ಸುಳ್ಳು ಸ್ಟೇಟ್ಮೆಂಟ್ ಕೊಡೋ ಚಾನ್ಸೂ ಇರುತ್ತೆ. ಅಂದ್ರೆ ಪದೇ ಪದೇ ಆ ಡಾಕ್ಟರ್ಗಳನ್ನ, ಇನ್ವೆಸ್ಟಿಗೇಷನ್ ಆಫೀಸರ್ಸ್ನ ಈ ಮಂಪರು ಪರೀಕ್ಷೆಯಲ್ಲಿ ಯಾಮಾರಿಸೋ ಚಾನ್ಸಸ್ಸು ಇರುತ್ತೆ. ಅದೆಲ್ಲವೂ ಅವ್ರ ಎಬಿಲಿಟಿ ಮೇಲೆ ಮ್ಯಾಟರ್ ಆಗುತ್ತೆ. ಅದು ಕೆಲವೊಂದ್ಸಲ ಎಷ್ಟೇ ಎಫರ್ಟ್ ಹಾಕ್ತಾರೆ ಅನ್ಕೊಳ್ಳಿ ಇನ್ವೆಸ್ಟಿಗೇಷನ್ ಆಫೀಸರ್ಸು, ಸೈಕಾಲಜಿಸ್ಟು ಎಲ್ರೂ, ಉತ್ತರ ಸಿಗದೇ ಇರಲ್ಲ. ಅಂದ್ರೆ ಉತ್ತರ ಸಿಗದೇನೂ ಇರ್ಬೋದು. ಸೊ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್ ಆಗಿ ಆನ್ಸರ್ ಮಾಡ್ತಾರೆ ಅಂತ ನಿರೀಕ್ಷೆ ಮಾಡಕ್ ಆಗಲ್ಲ ಇದ್ರಲ್ಲಿ. ಆಮೇಲೆ ನಿಮ್ಗೆ ಇನ್ನೊಂದು ನಾರ್ಕೋ ಟೆಸ್ಟ್ ಈ ಸಕ್ಸಸ್ ರೇಟ್ ಹೆಂಗಿದೆ, ಹಂಡ್ರೆಡ್ ಪರ್ಸೆಂಟ್ ಅಂತ ಕೇಳಿದ್ರೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಕ್ಕೂ ಆಗಲ್ಲ. ಆಮೇಲೆ ಇದ್ರಲ್ಲಿ ಸೇಫಾ ಅಂದ್ರೆ ರಿಸ್ಕು ಇರುತ್ತೆ. ಈ ಡೋಸೇಜ್ ಹೆಚ್ಚು ಕಡಿಮೆ ಆಯ್ತು ಅಂತ ಅನ್ಕೊಳ್ಳಿ, ಕೋಮಾಗೆ ಹೋಗ್ಬೋದು ಅಂತಾರೆ, ಸಾವು ಕೂಡ ಸಂಭವಿಸ್ಬೋದು ಅಂತಾರೆ. ಬಟ್ ಅಷ್ಟೊಂದು ರಿಸ್ಕ್ ಆಗಿರೋ ಪ್ರಕರಣ ಇಲ್ಲಿ ತನಕ ನಮ್ಮ ಇಂಡಿಯಾದಲ್ಲಿ ಇನ್ನೂ ದಾಖಲಾಗಿಲ್ಲ. ಸೊ ಈ ರಿಸ್ಕ್ ಫ್ಯಾಕ್ಟರ್ ಕೂಡ ಇರುತ್ತವೆ, ಸಮಸ್ಯೆ ಆಗ್ಬೋದು ಅಂತ. ಆಮೇಲೆ ನಿಮ್ಗೆ ಅನ್ಸುತ್ತೆ, ಹಾಗಾದ್ರೆ ಇಲ್ಲಿ ತನಕ ಯಾರ್ಯಾರಿಗೆ ಮಾಡಿದ್ದಾರೆ, ನಮ್ಮ ಇಂಡಿಯಾದಲ್ಲಿ ಎಷ್ಟು ಪ್ರಕರಣಗಳು ದಾಖಲಾಗಿದಾವೆ ಅಂತ. ಅದಕ್ಕೆ ಉತ್ತರ ಕೊಡ್ತೀನಿ ನೋಡಿ, ಆಗಿದಾವೆ. ಈಗ ಎಕ್ಸಾಂಪಲ್ ಎರಡು ಸಾವಿರದ ಎರಡರಲ್ಲಿ ಗೋಧ್ರಾ ಇನ್ಸಿಡೆಂಟ್ ಆಯ್ತಲ್ಲ, ಆಗ ಆ ಆರೋಪಿಗಳನ್ನ ಈ ಮಂಪರು ಪರೀಕ್ಷೆಗೆ ಒಳಪಡಿಸಿದ್ರು. ಅದು ಬೇಡ, ತೀರಾ ಇತ್ತೀಚಿನದ್ದು ಹೇಳ್ತೀನಿ ಕೇಳಿ. ರೀಸೆಂಟ್ ಆಗಿ ಶ್ರದ್ಧಾ ವಾಲ್ಕರ್ ಗೊತ್ತಾ ನಿಮ್ಗೆ, ಕೊಲೆ ಆಗಿತ್ತಲ್ಲ ಪಾಪ, ಆ ಹುಡುಗಿನ ಬಾಯ್ ಫ್ರೆಂಡು ತುಂಡು ತುಂಡಾಗಿ ಮೂವತ್ತೈದು ಪೀಸ್ ಮಾಡಿದ್ದ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟಿದ್ದ ಆ ಸ್ಟೋರಿ ಆಗಿತ್ತಲ್ಲ, ಆಗ ಕೂಡ ಕೋರ್ಟು ಅವನಿಗೆ ಟೆಸ್ಟ್ ಮಾಡಿ ಅಂತ ಹೇಳಿತ್ತು. ಆಮೇಲೆ ಇನ್ನೊಂದು ನಿಮಗೆ ತುಂಬಾ ಇಂಪಾರ್ಟೆಂಟ್ ಹೇಳ್ಬೇಕು ಅಂದ್ರೆ, ಪೊಲೀಸರು ಅನುಮಾನ ಬಂದ ತಕ್ಷಣ ಕೋರ್ಟಿಗೆ ಹೋಗೋದು, ನಮಗೆ ಪರ್ಮಿಷನ್ ಕೊಡಿ ಈ ಮಂಪರು ಪರೀಕ್ಷೆ ಮಾಡಬೇಕು ಅಂತ ಕೇಳಕ್ಕಾಗಲ್ಲ. ಯಾಕಂದ್ರೆ ಕೋರ್ಟ್ ಹತ್ರ ಇವ್ರು ಹೋದ್ರುನು ಈ ಆರೋಪಿ ಯಾರಿರ್ತಾನೆ ಅವನು ಒಪ್ಕೋಬೇಕು, ಸರಿ ನಾನು ರೆಡಿ ಇದ್ದೀನಿ ಮಂಪರು ಪರೀಕ್ಷೆಗೆ ನಾನು ಒಳಪಡಿಸಿ ಅಂತ ಸ್ವತಃ ಒಪ್ಕೋಬೇಕು. ಅವನು ಒಪ್ಪಿಗೆ ಇಲ್ಲದೆ ಕೋರ್ಟು ಏನು ಮಾಡೋಕ್ಕಾಗಲ್ಲ. ಎಲ್ರು ಒಪ್ಕೊಂಡ್ರು ಅಂದಮೇಲೆ ಇದು ಒಂದು ತನಿಖೆಯ ಭಾಗ. ಆಮೇಲೆ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸತ್ಯನೇ ಹೇಳ್ತಾರೆ ಅಂತ ಇಲ್ಲಿ ತನಕನೂ ಪ್ರೂವ್ ಆಗಿಲ್ಲ. ಚಾನ್ಸಸ್ ಇದೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಅಥವಾ eighty five to ninety percent ಅಬ್ಬಬ್ಬ ಅಂದ್ರೆ ಸ್ವಲ್ಪ ನಿಜಾಂಶ ಬರುತ್ತೆ ಅಂತ ನಂಬ್ತಾರೆ.
ಸೊ ಇದಿಷ್ಟು ಮಂಪರು ಪರೀಕ್ಷೆ ಹೇಗ್ ಮಾಡ್ತಾರೆ ಅನ್ನೋ ಡೀಟೇಲ್ಸ್. ಆದ್ರೆ ಇದೇ ಸೌಜನ್ಯ ಕೇಸ್ನಲ್ಲಿ ಸಂತೋಷ್ ರಾವ್ ಅಂತ ಹಿಂದೆ ಒಬ್ಬ ಆರೋಪ ಹೊತ್ಕೊಂಡಿದ್ನಲ್ಲ, ಇವನ್ಗೂ ಮಂಪರು ಪರೀಕ್ಷೆ ಮಾಡ್ಬೇಕು ಅಂತ ಕೇಳ್ತಾ ಇದ್ರು. ಪೊಲೀಸರು ಹೋಗಿ ಕೇಳಿದ್ರು, ಬಟ್ ಆತ ಒಪ್ಕೊಳ್ಳಿಲ್ಲ, ಹಾಗಾಗಿ ಪರ್ಮಿಷನ್ ಸಿಗ್ಲಿಲ್ಲ. ಅಂಡ್ ಈಗ ಮಾಸ್ಕ್ ಮ್ಯಾನ್ಗೂ ಮಂಪರು ಪರೀಕ್ಷೆ ಅಥವಾ ಈ ನಾರ್ಕೋ ಟೆಸ್ಟ್ ಮಾಡಿ ಅಂತ ಇದ್ದಾರೆ, ನಿಜ ಏನು ಹೊರಗೆ ಗೊತ್ತಾಗುತ್ತೆ ಅಂತ ಇದ್ದಾರೆ. ಈತ ಒಪ್ಕೊಳ್ತಾನ? ಇನ್ವೆಸ್ಟಿಗೇಷನ್ ಆಫೀಸರ್ಸ್ಗಳು ಯೋಚನೆ ಮಾಡ್ಬೇಕು, ಅವ್ರು ವಿವೇಚನೆಗೆ ಬಿಟ್ಟಿದ್ದು ಈತನಿಗೆ ಮಂಪರು ಪರೀಕ್ಷೆ ಅಗತ್ಯ ಇದೆಯಾ ಅಥವಾ ಇಲ್ವಾ ಅಂತ. ಅವ್ರು ಒಪ್ಕೊಂಡ್ರೆ ಕೋರ್ಟಿಗೆ ಹೋಗ್ತಾರೆ, ಕೋರ್ಟ್ ಕೇಳುತ್ತೆ ಇವನ್ಗೆ ನೀನ್ ಒಪ್ಕೊಂಡಿದ್ಯಾನಪ್ಪ, ಇದ್ ನಿನಗೆ ಒಪ್ಪಿಗೆ ಇದೆಯಾ ಅಂತ. ಆಮೇಲೆ ಈತನ ಕಾನ್ಫಿಡೆನ್ಸ್ ಲೆವೆಲ್ ಇದೆಯಲ್ಲ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. Because ಒಂದು ಹತ್ತೆರಡು ದಿನ ಪೊಲೀಸ್ ಆಫೀಸರ್ಸ್ಗಳಿಗೆ ಅಲ್ಗುಂಡಿಯ ಗಿರಿ ಇಲ್ಗುಂಡಿಯ ಗಿರಿ ಅಂತ ಹೇಳ್ತಾ ಇದ್ನಲ್ಲ, ಅವನು ನೆಕ್ಸ್ಟ್ ಲೆವೆಲ್ ಮೆಚೂರ್ಡ್ ಆಗಿ ಯೋಚನೆ ಮಾಡ್ತಾ ಇದ್ದ. ಸೊ ನಾರ್ಕೋ ಟೆಸ್ಟ್ ಇವನಿಗೆ ವರ್ಕ್ ಆಗುತ್ತಾ, ಏನಾಗುತ್ತೆ ಈ ಕೇಸ್ನಲ್ಲಿ ನೋಡೋಣ ಮುಂದಕ್ಕೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂಡ್ ಇದು ಹೊಸ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಏನ್ ಅನ್ನಿಸ್ತು information please give a comment. ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.